ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ವಿದ್ಯುತ್ ಶಕ್ತಿಯ ಜಗತ್ತಿನಲ್ಲಿ ಒಂದು ಚೂರು ಆಳವಾಗಿ ಇಳ್ದು ನೋಡೋಣ. ಕರೆಂಟು, ವೋಲ್ಟೇಜು ಈ ಪದಗಳೆಲ್ಲ ಕೇಳಿರ್ತೀವಿ, ಆದ್ರೆ ಇದರ ಹಿಂದಿರೋ ನಿಜವಾದ ಶಕ್ತಿ ಏನು ಗೊತ್ತಾ? ಇವು ಬರೀ ಪದಗಳಲ್ಲ, ಅಕ್ಷರಶಃ ನಮ್ಮ ಇಡೀ ಜಗತ್ತನ್ನೇ ಓಡಿಸ್ತಿರೋ ಕಾನ್ಸೆಪ್ಟ್ಸ್.
ಹೌದು, ವೋಲ್ಟ್ಸ್, ಆಂಪಿಯರ್ಸ್, ವಾಟ್ಸ್ ಪ್ರತಿದಿನ ಕೇಳ್ತಾನೆ ಇರ್ತೀವಿ ಅಲ್ವಾ? ಫೋನ್ ಚಾರ್ಜರ್ ಮೇಲೆ, ಬಲ್ಬ್ ಮೇಲೆ, ಎಲ್ಲ ಕಡೆನೂ ಇರುತ್ತೆ. ಆದ್ರೆ ನಿಜವಾಗ್ಲೂ ಇದರ ಅರ್ಥ ಏನು? ಕರೆಂಟ್ ಅಳೆಯೋಕೆ ಯಾಕೆ ಇಷ್ಟೆಲ್ಲ ಯೂನಿಟ್ಸ್ ಬೇಕು? ಸರಿ, ಬನ್ನಿ, ಇವತ್ತು ಈ ಎಲ್ಲ ಕನ್ಫ್ಯೂಷನ್ಗಳನ್ನ ಒಮ್ಮೆಗೆ ಕ್ಲಿಯರ್ ಮಾಡ್ಕೊಂಬಿಡೋಣ.
ನಮ್ಮ ಈ ಪಯಣಕ್ಕೆ ದಾರಿದೀಪ ಯಾವುದು ಅಂತೀರಾ? ಇಲ್ಲೇ ಇದೆ ನೋಡಿ, ವಿದ್ಯಾರ್ಥಿ ಮಿತ್ರ. ಈ ಸ್ಟಡಿ ಗೈಡ್ ಇದೆಯಲ್ಲ, ನಮಗೆ ಬೇಕಾಗಿರೋ ಎಲ್ಲಾ ಉತ್ತರಗಳನ್ನ ತನ್ನಲ್ಲೇ ಬಚ್ಚಿಟ್ಕೊಂಡಿದೆ. ಸೊ ಇದನ್ನೇ ನಮ್ಮ ಗೈಡಾಗಿಟ್ಕೊಂಡು ಒಂದೊಂದೇ ಕಾನ್ಸೆಪ್ಟನ್ನ ಸರಳವಾಗಿ ಬಿಡಿಸಿ ನೋಡೋಣ ಬನ್ನಿ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಯಾವುದೇ ದೊಡ್ಡ ವಿಷಯ ಅರ್ಥ ಮಾಡ್ಕೋಬೇಕಾದ್ರೆ ಮೊದಲು ಅದರ ಬೇಸಿಕ್ಸಿಂದ ಶುರು ಮಾಡಬೇಕು ಅಲ್ವಾ? ಸೊ ನಾವು ಎಲೆಕ್ಟ್ರಿಸಿಟಿಯ ಅಡಿಪಾಯದಿಂದಲೇ ಸ್ಟಾರ್ಟ್ ಮಾಡೋಣ. ಅಂದ್ರೆ ಚಾರ್ಜ್ ಇಂದ ಹಿಡಿದು ಅದು ಹೇಗೆ ಫ್ಲೋ ಆಗುತ್ತೆ ಅನ್ನೋವರೆಗೂ ನೋಡೋಣ.
ಮೊಟ್ಟ ಮೊದಲಿಗೆ ಬರೋದು ಎಲೆಕ್ಟ್ರಿಕ್ ಚಾರ್ಜ್, ಅಂದ್ರೆ ವಿದ್ಯುದಾವೇಶ. ಇದು ಪ್ರತಿಯೊಂದು ವಸ್ತುವಿನಲ್ಲೂ ಇರೋ ಒಂದು ಫಂಡಮೆಂಟಲ್ ಪ್ರಾಪರ್ಟಿ. ಅಂದ್ರೆ ವಿದ್ಯುತ್ ಶಕ್ತಿ ಅನ್ನೋ ಇಡೀ ಮ್ಯಾಜಿಕ್ ಶುರುವಾಗೋದೇ ಇದ್ರಿಂದ. ಇದನ್ನ ಕೂಲುಮ್ ಅನ್ನೋ ಯೂನಿಟ್ನಲ್ಲಿ ಅಳತೆ ಮಾಡ್ತಾರೆ. ಸಿಂಪಲ್ ಆಗಿ ಸಿ ಅಂತ ಬರೀತಾರೆ. ಇದು ನಮ್ಮ ಪಯಣದ ಮೊದಲ ಮೆಟ್ಟಿಲು.
ಸರಿ, ಈ ಚಾರ್ಜ್ ಒಂದೇ ಕಡೆ ಸುಮ್ಮನೆ ಕುತ್ಕೊಂಡ್ರೆ ಏನೂ ಆಗಲ್ಲ. ಆದ್ರೆ ಅದು ಚಲಿಸೋಕ್ ಶುರು ಮಾಡಿದ್ರೆ ಏನಾಗತ್ತೆ? ಆ ಚಲನೇನೆ ಇಲೆಕ್ಟ್ರಿಕ್ ಕರೆಂಟ್, ಅಂದ್ರೆ ವಿದ್ಯುತ್ ಪ್ರವಾಹ. ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ವೈರ್ ಮೂಲಕ ಪ್ರತಿ ಸೆಕೆಂಡಿಗೆ ಎಷ್ಟು ಚಾರ್ಜ್ ಹರಿದು ಹೋಗ್ತಿದೆ ಅನ್ನೋದರ ಲೆಕ್ಕಾಚಾರನೇ ಕರೆಂಟ್. ಇದನ್ನ ನಾವು ಆಂಪಿಯರ್ ಅಥವಾ ಎನಲ್ಲಿ ಅಳತೆ ಮಾಡ್ತೀವಿ. 1 ಆಂಪಿಯರ್ ಅಂದ್ರೆ ಪ್ರತಿ ಸೆಕೆಂಡಿಗೆ 1 ಕೂಲಂ ಚಾರ್ಜ್ ಪಾಸ್ ಆಗ್ತಿದೆ ಅಂತ ಅರ್ಥ.
ಆದ್ರೆ ಈ ಚಾರ್ಜ್ಗಳು ತಾವಾಗೇ ಯಾಕೆ ಹರಿತಾವೆ? ಸುಮ್ಮನೆ ಓಡಾಡೋಕೆ ಶುರು ಮಾಡ್ತಾವಾ? ಖಂಡಿತ ಇಲ್ಲ. ಅದಕ್ಕೊಂದು ಪುಷ್ ಬೇಕು, ಒಂದು ಒತ್ತಡ ಬೇಕೇ ಬೇಕು. ಆ ತಳ್ಳೋ ಶಕ್ತಿಗೇನೆ ಪೊಟೆನ್ಷಿಯಲ್ ಡಿಫರೆನ್ಸ್ ಅಥವಾ ವಿಭವಾಂತರ ಅಂತ ಕರೆಯೋದು. ಇದನ್ನ ಅಳೆಯೋ ಯೂನಿಟ್ ವೋಲ್ಟ್, ಅಂದ್ರೆ ವಿ. ಇದು ಪ್ರತಿ ಕೂಲಂ ಚಾರ್ಜನ್ನ ಮುಂದಕ್ಕೆ ತಳ್ಳೋಗ್ಬೇಕಾಗಿರೋ ಎನರ್ಜಿ ಅಷ್ಟೇ.
ಓಕೆ, ಈಗ ನಮ್ಮತ್ರ ಒಂದು ಫ್ಲೋ ಇದೆ, ಅದನ್ನ ತಳ್ಳೋಕೆ ಒಂದು ಪ್ರೆಷರ್ ಕೂಡ ಇದೆ. ಆದ್ರೆ ಈ ಫ್ಲೋ ಅನ್ನ ಕಂಟ್ರೋಲ್ ಮಾಡೋದು ಹೇಗೆ? ಯಾಕಂದ್ರೆ ಎಲ್ಲ ವಸ್ತುಗಳಲ್ಲೂ ಕರೆಂಟ್ ಒಂದೇ ಸ್ಪೀಡಲ್ಲಿ ಹರಿಯಲ್ವಲ್ವಾ, ಅಲ್ವಾ?
ಇಲ್ಲಿಗೆ ಬರೋದು ರೆಸಿಸ್ಟೆನ್ಸ್, ಅಂದ್ರೆ ರೋಧ. ಇದು ಕರೆಂಟ್ ಫ್ಲೋಗೆ ಅಡ್ಡಿಪಡಿಸುವ ಒಂದು ಗುಣ. ಅಂದ್ರೆ ಒಂದು ರೀತಿ ಸ್ಪೀಡ್ ಬ್ರೇಕರ್ ಇದ್ದ ಹಾಗೆ ಕರೆಂಟ್ ವೇಗವಾಗಿ ಹರಿಯೋದನ್ನ ತಡೆಯುತ್ತೆ. ಇದನ್ನ ಅಳತೆ ಮಾಡೋಕೆ ಓಮ್ ಅನ್ನೋ ಯೂನಿಟ್ ಬಳಸ್ತಾರೆ. ಇದು ಕರೆಂಟ್ ಫ್ಲೋನ ಕಂಟ್ರೋಲ್ ಮಾಡೋಕೆ ತುಂಬಾನೇ ಮುಖ್ಯ.
ಈ ಮೂರು ಕಾನ್ಸೆಪ್ಟ್ಸ್ ಇದೆಯಲ್ಲ, ವೋಲ್ಟೇಜ್, ಕರೆಂಟ್, ರೆಸಿಸ್ಟೆನ್ಸ್, ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಅನಾಲಜಿ ಇದೆ. ಒಂದು ನೀರಿನ ಪೈಪ್ ನೆನ್ಪ್ ಮಾಡ್ಕೊಳ್ಳಿ. ಆ ಪೈಪ್ನಲ್ಲಿ ಹರಿಯೋ ನೀರೇ ಕರೆಂಟ್. ನೀರನ್ನ ಮುಂದಕ್ಕೆ ತಳ್ಳೋ ಪ್ರೆಷರ್ ಇದೆಯಲ್ಲ, ಅದೇ ವೋಲ್ಟೇಜ್. ಹಾಗಾದ್ರೆ ರೆಸಿಸ್ಟೆನ್ಸ್ ಏನು? ಆ ಪೈಪ್ ಎಷ್ಟು ಕಿರಿತಾಗಿದೆ ಅನ್ನೋದು. ಪೈಪ್ ಸಣ್ಣದಿದ್ರೆ ನೀರು ಜೋರಾಗಿ ಹರಿಯಲ್ಲ ಅಲ್ವಾ? ಅದೇ ರೆಸಿಸ್ಟೆನ್ಸ್. ಇದನ್ನ ನೆನ್ಪಿಟ್ಕೊಂಡ್ರೆ ಈ ಮೂರು ಕಾನ್ಸೆಪ್ಟ್ಸ್ ಯಾವತ್ತೂ ಮರೆಯಲ್ಲ. ಸರಿ, ಈಗ ನಾವು ಈ ಮೂರು ಬೆಸ್ಟ್ ಫ್ರೆಂಡ್ಸ್ ಅನ್ನ, ಅಂದ್ರೆ ವೋಲ್ಟೇಜ್, ಕರೆಂಟ್ ಮತ್ತೆ ರೆಸಿಸ್ಟೆನ್ಸ್ ಅನ್ನ ಒಂದೇ ಸೂತ್ರದಲ್ಲಿ ಹಿಡಿದಿಡೋ ಒಂದು ಗೋಲ್ಡನ್ ರೂಲ್ ಬಗ್ಗೆ ತಿಳ್ಕೊಳ್ಳೋಣ.
ಅದೇ ಓಮ್ನ ನಿಯಮ, V equals I times R. ಇದು ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಗಳನ್ನ ಅರ್ಥ ಮಾಡ್ಕೊಳ್ಳೋಕಿರೋ ಅತ್ಯಂತ ಬೇಸಿಕ್ ಆದ್ರೆ ಅಷ್ಟೇ ಪವರ್ಫುಲ್ ಫಾರ್ಮುಲಾ. ಈ ಒಂದು ಸಿಂಪಲ್ ಇಕ್ವೇಷನ್ ಇದೆಯಲ್ಲ, ಎಲೆಕ್ಟ್ರಿಸಿಟಿಯ ಒಳಗಿನ ಸಂಬಂಧಗಳನ್ನ ಪಕ್ಕಾಗಿ ನಮಗೆ ತೋರಿಸ್ಬಿಡತ್ತೆ.
ಈ ಫಾರ್ಮುಲಾದಲ್ಲಿರೋ ಪ್ರತಿಯೊಂದು ಅಕ್ಷರಕ್ಕೂ ಒಂದು ಅರ್ಥ ಇದೆ. ವಿ ಅಂದ್ರೆ ಪೊಟೆನ್ಷಿಯಲ್ ಡಿಫರೆನ್ಸ್, ಅದನ್ನ ವೋಲ್ಟ್ ಅಲ್ಲಿ ಅಳಿತಾರೆ. ಐ ಅಂದ್ರೆ ಕರೆಂಟ್, ಅದನ್ನ ಆಂಪಿಯರ್ ಅಲ್ಲಿ ಅಳಿತಾರೆ. ಮತ್ತು ಆರ್ ಅಂದ್ರೆ ರೆಸಿಸ್ಟೆನ್ಸ್, ಅದನ್ನ ಓಮ್ ಅಲ್ಲಿ ಅಳಿತಾರೆ. ಈ ಟೇಬಲ್ ನೋಡಿದ್ರೆ ಎಲ್ಲವೂ ಒಂದೇ ಕಡೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ.
ಓಕೆ, ಇಲ್ಲಿವರೆಗೂ ನಾವು ನೋಡಿದ್ದು ಥಿಯರಿ. ಬರೀ ಪುಸ್ತಕದಲ್ಲಿ ಓದಕಷ್ಟನಾ ಇದೆಲ್ಲ? ಖಂಡಿತ ಇಲ್ಲ. ನಿಜ ಜೀವನದಲ್ಲಿ ಇವು ಹೇಗೆ ಕೆಲಸ ಮಾಡ್ತವೆ, ಕರೆಂಟ್ ಹೇಗೆ ಬೆಳಕಾಗುತ್ತೆ, ಹೀಟ್ ಆಗುತ್ತೆ, ಎನರ್ಜಿ ಆಗುತ್ತೆ, ಬನ್ನಿ ಈಗ ಅದನ್ನೋಡೋಣ.
ಇಲ್ಲಿ ಬರೋದು ಎಲೆಕ್ಟ್ರಿಕ್ ಪವರ್, ಅಂದ್ರೆ ವಿದ್ಯುತ್ ಸಾಮರ್ಥ್ಯ. ಸಿಂಪಲ್ ಆಗಿ ಹೇಳೋದಾದ್ರೆ ಎಲೆಕ್ಟ್ರಿಕಲ್ ಎನರ್ಜಿ ಎಷ್ಟು ಸ್ಪೀಡಾಗಿ ಬಳಕೆ ಆಗ್ತಿದೆ ಅನ್ನೋದ್ರ ಅಳತೆ ಇದು. ಇದನ್ನ ಅಳಿಯೋ ಯೂನಿಟ್ ವ್ಯಾಟ್, ಅಂದ್ರೆ ಡಬ್ಲ್ಯೂ. ಒಂದು 100 ವ್ಯಾಟ್ ಬಲ್ಬ್ 10 ವ್ಯಾಟ್ ಬಲ್ಬ್ಗಿಂತ ಹೆಚ್ಚು ಪವರ್ಫುಲ್, ಅಂದ್ರೆ ಅದು ಜಾಸ್ತಿ ಸ್ಪೀಡಾಗಿ ಎನರ್ಜಿ ಖರ್ಚು ಮಾಡುತ್ತೆ ಅಂತ.
ಕರೆಂಟ್ ಒಂದು ವೈರ್ನಲ್ಲಿ ಹರಿಬೇಕಾದ್ರೆ ಅದು ಸುಮ್ನೆ ಹರಿಯಲ್ಲ, ಅದು ಶಾಖವನ್ನ ಅಂದ್ರೆ ಹೀಟನ್ನ ಉತ್ಪತ್ತಿ ಮಾಡುತ್ತೆ. ಇದಕ್ಕೆ ಜೌಲ್ಸ್ ಲಾ ಆಫ್ ಹೀಟಿಂಗ್ ಅಂತಾರೆ. ನೆನ್ಪಿಡಿ, H equals I squared RT. ಅಂದ್ರೆ ಕರೆಂಟ್ ಜಾಸ್ತಿ ಆದಷ್ಟು, ರೆಸಿಸ್ಟೆನ್ಸ್ ಜಾಸ್ತಿ ಆದಷ್ಟು ಹೀಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ವಾಟರ್ ಹೀಟರ್, ಐರನ್ ಬಾಕ್ಸ್ ಎಲ್ಲ ಕೆಲಸ ಮಾಡೋದು ಇದೇ ಪ್ರಿನ್ಸಿಪಲ್ ಮೇಲೆ.
ಇಲ್ಲಿ ಒಂದು ಕಾಮನ್ ಕನ್ಫ್ಯೂಷನ್ ಆಗತ್ತೆ. ಪವರ್ ಮತ್ತೆ ಎನರ್ಜಿ ಎರಡೂ ಒಂದೇನಾ? ಖಂಡಿತ ಅಲ್ಲ. ಪವರ್ ಅಂದ್ರೆ ಶಕ್ತಿಯನ್ನ ಎಷ್ಟು ವೇಗವಾಗಿ ಬಳಸ್ತಿದ್ದೀವಿ ಅನ್ನೋದು. ಆದ್ರೆ ಎನರ್ಜಿ ಅಂದ್ರೆ ಒಂದು ನಿರ್ದಿಷ್ಟ ಟೈಮಲ್ಲಿ ಒಟ್ಟು ಎಷ್ಟು ಶಕ್ತಿಯನ್ನ ಬಳಸಿದ್ವಿ ಅನ್ನೋದು. ಪವರ್ ಅನ್ನೋದು ಸ್ಪೀಡ್ ಇದ್ದ ಹಾಗೆ, ಎನರ್ಜಿ ಅನ್ನೋದು ಡಿಸ್ಟೆನ್ಸ್ ಇದ್ದ ಹಾಗೆ.
ನಮ್ಮ ಮನೆಗೆ ಕರೆಂಟ್ ಬಿಲ್ ಬರುತ್ತಲ್ಲ, ಅದರಲ್ಲಿ ಯಾವ ಯೂನಿಟ್ ಇರುತ್ತೆ? ಕಿಲೋವ್ಯಾಟ್ ಅವರ್ ಅಥವಾ ಕಿಲೋವ್ಯಾಟ್ ಅವರ್ ಅಂತ ಇರುತ್ತೆ. ಇದೇ ವಿದ್ಯುತ್ ಶಕ್ತಿಯ ಕಮರ್ಷಿಯಲ್ ಯೂನಿಟ್. ನಾವು ದುಡ್ಡು ಕೊಡೋದು ಎಷ್ಟು ಸ್ಪೀಡಾಗಿ ಎನರ್ಜಿ ಬಳಸ್ತ್ವಿ ಅಂತಲ್ಲ, ಬದಲಿಗೆ ತಿಂಗಳು ಪೂರ್ತಿ ಒಟ್ಟು ಎಷ್ಟು ಎನರ್ಜಿ ಬಳಸ್ತ್ವಿ ಅನ್ನೋದಕ್ಕೆ.
ಹಾಗಾದ್ರೆ ನಮ್ಮ ಕರೆಂಟ್ ಬಿಲ್ಲಲ್ಲಿ ಒಂದ್ ಯೂನಿಟ್ ಅಂದ್ರೆ ಎಷ್ಟು ಎನರ್ಜಿ ಇರ್ಬೋದು? ಊಹೆ ಮಾಡಿ. ಅದು ಬರೋಬ್ಬರಿ 3.6 ಮಿಲಿಯನ್ ಜೌಲ್ಸ್, ಅಂದ್ರೆ 36 ಲಕ್ಷ ಜೌಲ್ಸ್. ಅಬ್ಬಾ, ಎಷ್ಟೊಂದು ದೊಡ್ಡ ಸಂಖ್ಯೆ ಅಲ್ವಾ? ನಮ್ಮ ಬಿಲ್ಲಲ್ಲಿರೋ ಪ್ರತಿಯೊಂದು ಯೂನಿಟ್ ಕೂಡ ಇಷ್ಟು ದೊಡ್ಡ ಪ್ರಮಾಣದ ಶಕ್ತಿಯನ್ನ ಪ್ರತಿನಿಧಿಸುತ್ತೆ.
ಸರಿ, ನಾವು ಈ ಚರ್ಚೆಯನ್ನ ಮುಗಿಸೋಕೆ ಮುಂಚೆ ನಮ್ಮ ವಿದ್ಯಾರ್ಥಿ ಮಿತ್ರ ಗೈಡಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಸಿಕ್ತು. ಪವರ್ ಅನ್ನೋ ಪದದ ಬಗ್ಗೆನೇ. ಆದ್ರೆ ಇದು ಎಲೆಕ್ಟ್ರಿಸಿಟಿಗೆ ಸಂಬಂಧಪಟ್ಟಿದ್ದಲ್ಲ, ಬದಲಿಗೆ ಬೆಳಕಿನ ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದು. ಬನ್ನಿ, ಅದನ್ನೂ ಒಂದ್ ಸಣ್ಣ ಲುಕ್ ಹಾಕ್ಬಿಡೋಣ.
ಪವರ್ ಆಫ್ ಅ ಲೆನ್ಸ್ ಅಂದ್ರೆ ಮಸೂರದ ಸಾಮರ್ಥ್ಯ. ಇದು ಇಂಟ್ರೆಸ್ಟಿಂಗ್ ಅಲ್ವಾ? ಯಾಕಂದ್ರೆ ಪವರ್ ಅನ್ನೋ ಒಂದೇ ಪದವನ್ನ ಫಿಸಿಕ್ಸ್ ಬೇರೆ ಬೇರೆ ವಿಷಯಗಳನ್ನ ಅಳೆಯೋಕೆ ಬಳಸತ್ತೆ. ಎಲೆಕ್ಟ್ರಿಕ್ ಪವರ್ ಅನ್ನೋದು ಎನರ್ಜಿ ಫ್ಲೋನ ಸ್ಪೀಡ್ ಆದ್ರೆ, ಲೆನ್ಸ್ನ ಪವರ್ ಅನ್ನೋದು ಬೆಳಕಿನ ಕಿರಣಗಳನ್ನ ಎಷ್ಟು ಸ್ಟ್ರಾಂಗ್ ಆಗಿ ಒಂದೆಡೆ ಸೇರ್ಸುತ್ತೆ ಅಥವಾ ದೂರ ತಳ್ಳತ್ತೆ ಅನ್ನೋದನ್ನ ಅಳೆಯುತ್ತೆ. ಎರಡೂ ಒಂದ್ ರೀತಿ ಫೋಕಸ್ ಮಾಡೋದ್ರ ಬಗ್ಗೆನೇ ಮಾತಾಡತ್ತಲ್ವಾ? ಇದೆಲ್ಲ ನಮ್ಮ ಗೈಡ್ ಬುಕ್ನ ಕೊನೆಯ ಸಂದೇಶಕ್ಕೆ ನಮ್ಮನ್ನ ತಂದು ನಿಲ್ಲಿಸುತ್ತೆ. ಮನಸ್ಸಿದ್ದರೆ ಮಾರ್ಗ. ನೋಡಿ, ವೋಲ್ಟ್, ಆಂಪಿಯರ್, ವ್ಯಾಟ್ ಈ ಕಾನ್ಸೆಪ್ಟ್ಗಳೆಲ್ಲ ಶುರುವಿನಲ್ಲಿ ಕಷ್ಟ ಅನ್ಬಹುದು, ಯಾವುದೇ ದೊಡ್ಡ ಚಾಲೆಂಜ್ ತರಹನೇ. ಆದ್ರೆ ಇವತ್ತು ನೋಡ್ದ ಹಾಗೆ ಒಂದೊಂದಾಗಿ ಬಿಡಿಸಿ ಅರ್ಥ ಮಾಡ್ಕೊಂಡ್ರೆ ಎಲ್ಲವೂ ಎಷ್ಟು ಕ್ಲಿಯರ್ ಆಗುತ್ತೆ ಅಲ್ವಾ? ಕಲಿಬೇಕು ಅನ್ನೋ ಮನಸ್ಸಿದ್ರೆ ಸಾಕು, ದಾರಿ ತಾನಾಗೇ ಸಿಗುತ್ತೆ. ಬಹುಶಃ ಕಲಿಬೇಕು ಅನ್ನೋ ಆ ಇಚ್ಛಾಶಕ್ತಿಯೇ ಎಲ್ಲಕ್ಕಿಂತ ಪವರ್ಫುಲ್ ಕರೆಂಟ್ ಇರ್ಬೇಕು. ಈ ಯೋಚನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗ್ಸೋಣ.